ಆರು ಒಂಬತ್ತು ಎರಡು ಸಾವಿರದ ಇಪ್ಪತ್ತೈದರಿಂದ ಮೂರು ದಿನಗಳ ಕಾಲ ನಡೆಯುವ ತಾಲೂಕು ಮಟ್ಟದ ಕ್ರೀಡಾಕೂಟದಲ್ಲಿ ಮಾಲೂರಿನ ಎಲ್ಲ ಪದವಿ ಪೂರ್ವ ಕಾಲೇಜುಗಳು, ಬಾಲಕಿಯರ ಸರ್ಕಾರಿ P U college, junior college, J S S, Masti Vidyabhavana, Akshardhama Green City P U college ಹಾಗೂ ಇತರ ಶಾಲಾ ಕಾಲೇಜುಗಳು ಭಾಗವಹಿಸುತ್ತಿದ್ದು, ಎಲ್ಲ ಕಾಲೇಜುಗಳ ಪ್ರಾಂಶುಪಾಲರು, ಶಾಸಕರಾದ ಕೆ ವೈ ನಂಜೇಗೌಡರು, ನಗರಸಭೆಯ ಅಧ್ಯಕ್ಷರಾದ ವಿಜಯಲಕ್ಷ್ಮೀ ನಾರಾಯಣ್, ಉಪಾಧ್ಯಕ್ಷರು ಹಾಗೂ ಶೈಲಜಾ ಮೇಡಂ ಶ್ರಮಪಟ್ಟು ಈ ಕಾರ್ಯಕ್ರಮವನ್ನು ಯಶಸ್ವಿಯಾಗಿ ನಡೆಸಿದ್ದು, ಸೋಲೇ ಇರಲಿ ಗೆಲುವೇ ಇರಲಿ ಶ್ರಮವೇ ದೀಪ ಎಂಬ ಆಶಯದೊಂದಿಗೆ ಮೊದಲ ಬಾರಿಗೆ ನಡೆಯುತ್ತಿರುವ ಈ ಕ್ರೀಡಾಕೂಟದಲ್ಲಿ ವಿದ್ಯಾರ್ಥಿಗಳು ಉತ್ಸಾಹದಿಂದ ಪಾಲ್ಗೊಳ್ಳುತ್ತಿದ್ದಾರೆ. ಮಾಲೂರಿನ ಆರಕ್ಷಕ ಆಡಳಿತ ಅಧಿಕಾರಿಗಳಾದ ವಸಂತ್ ಕುಮಾರ್ ಭಾಗವಹಿಸಿದ್ದರು. Bureau report, Rashtra Dhwani news Kannada. ವರದಿಗಾರರು ಪುಷ್ಪಾ ಎಸ್ ವಿ, ಮಾಲೂರು.
ನನ್ನ ಪೂಜ್ಯ ತಂದೆ ಸಮಾನರು ಆಗ ಎಸ್ಪೆಷಲಿ ನನ್ನ ರೋಲ್ ಮಾಡೆಲ್ ಅಂತಾನೆ ಹೇಳ್ಬೋದು ಆದಂತಹ ನಂಜೇಗೌಡ ಸರ್ ಅವರೇ, ಹಾಗೂ ವೇದಿಕೆ ಮೇಲೆ ಇರ್ತಕ್ಕಂಥ ಎಲ್ಲ ಗಣ್ಯಾತಿ ಗಣ್ಯರೇ, ಎಲ್ಲ ಶಾಲಾ ಕಾಲೇಜುಗಳ ಪ್ರಾಂಶುಪಾಲರೇ, ಹಾಗೂ ಈ ಕಾರ್ಯಕ್ರಮಕ್ಕೆ ಮುಖ್ಯವಾಗಿ ಬೇಕಾಗಿರೋದು ಸ್ಟೂಡೆಂಟ್ಸು, ಪಾರ್ಟಿಸಿಪೇಟ್ ಮಾಡ್ತಕ್ಕಂಥ ಎಲ್ಲ ಕ್ರೀಡಾಪಟುಗಳೇ, ನಿಮ್ಮೆಲ್ಲರಿಗೂ ಈ ಒಂದು ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ಆಗ್ಲೇ ಒಂದು ಮಾತು ಹೇಳ್ದೆ, ನನ್ನ ರೋಲ್ ಮಾಡೆಲ್ ಅಂತ. ಯಾಕೆ ಹೇಳ್ದೆ ಅಂದ್ರೆ, ಎಮ್ ಎಲ್ ಎ ಸರ್ ಅವರು ಯಾವಾಗಲೂ ಒಂದು ಸ್ಪೀಚಲ್ಲಿ ಹೇಳ್ತಾ ಇರ್ತಾರೆ, ನಾವು ಯಾವತ್ತು ಕೆಳ ಹಂತದಿಂದ ಬಂದಿದ್ದೀವಿ ಅಂತ, ಅದನ್ನ ಮರಿಬಾರ್ದು. ಮತ್ತೆ ಯಾವುದೇ ಕೆಲಸ ಆಗ್ಲಿ ಒಂದು ಶ್ರದ್ಧೆ, ಪ್ರಾಮಾಣಿಕೆ ಮತ್ ಪ್ರಾಮಾಣಿಕತೆ ಮತ್ತು ಹಠ ಇದ್ರೆ ಯಾವುದೇ ಕೆಲಸ ಆಗ್ಲಿ, ಯಾವುದೇ ಸ್ಪೋರ್ಟ್ಸ್ ಆಗ್ಲಿ, ಪ್ರತಿಯೊಂದು ಇರ್ಬೋದು, ಅದು ಪ್ರಾಮಾಣಿಕವಾಗಿ ನಾವು ಮಾಡಿದಾಗ ಹಂಡ್ರೆಡ್ ಪರ್ಸೆಂಟ್ ಆಗೇ ಆಗುತ್ತೆ. ಅದು ಸ್ಪೋರ್ಟ್ಸೇ ಇರಲಿ, ಎಜುಕೇಶನ್ ಆಗಿರ್ಲಿ, ಏನೇ ಇರಲಿ. ಸೊ ಇದು ಇದೆಲ್ಲದಕ್ಕೂ ಈ ಅತಿ ಹೆಚ್ಚು ನಮ್ಮ ಮಾಲೂರು ಕಾಲೇಜಲ್ಲಿ ಶಾಲಾ ಕಾಲೇಜುಗಳ ಅಭಿವೃದ್ಧಿ ಆಗಿರ್ಬೋದು, ಕ್ರೀಡಾಪಟುಗಳಿಗೆ ಪ್ರೋತ್ಸಾಹ ಕೊಡೋದು ಇರ್ಬೋದು. ಎಷ್ಟು ಪ್ರೋತ್ಸಾಹ ಕೊಡ್ತಾರೆ ಅಂದ್ರೆ ಇಡೀ ಯಾವ ತಾಲೂಕಲ್ಲೂ ಇಷ್ಟೊಂದು ಪ್ರೋತ್ಸಾಹ ಅವ್ರ ಫ್ಯಾಮಿಲಿ ಕೊಟ್ಟಿಲ್ಲ, ಅಷ್ಟು ಪ್ರೋತ್ಸಾಹ ಅವ್ರ ಫ್ಯಾಮಿಲಿಯ ಸುನಿಲ್ ಸರ್ ಇರ್ಬೋದು, ಎಲ್ಲ ಈ ಒಂದು ಕ್ರೀಡಾಕೂಟಕ್ಕೆ, ಈ ಶಿಕ್ಷಣಕ್ಕೆ ಪ್ರೋತ್ಸಾಹ ಕೊಡ್ತಾರೆ. ಇದು ಹಂಗೆ ಹಾದಿಯಾಗಿ ಮುಂದುವರಿಯಲಿ ಅಂತ ಹೇಳಕ್ ಬಯಸ್ತೀನಿ. ಅದೇ ರೀತಿ ಇನ್ನೊಂದು ಮಾತು ಹೇಳಬೇಕು, ಲ್ಯಾಪ್ಟಾಪ್ಸ್ ಕೊಡ್ಬೋದಿರ್ಬೋದು, ಮತ್ತೆ ಇನ್ನೊಂದು ಲ್ಯಾಪ್ಟಾಪ್ ಅತಿ ಹೆಚ್ಚು ಎಜುಕೇಶನ್ಗೆ ಪ್ರೋತ್ಸಾಹ ಕೊಡೋದ್ರಲ್ಲಿ ಅವರ ಫ್ಯಾಮಿಲಿ ಎತ್ತಿ ಹಿಡಿ ಹಿಡಿಯುತ್ತೆ. ಮತ್ತೆ ಮತ್ತೆ ಇನ್ ಇಷ್ಟನ್ನು ಹೇಳ್ತಾ ಎರಡು ಮಾತನ್ನು ಮುಗಿಸ್ತೀನಿ. ಧನ್ಯವಾದಗಳು.
ತಾಲೂಕು ಮಟ್ಟದ ಕ್ರೀಡಾಕೂಟವನ್ನ ಆಯೋಜನೆ ಮಾಡಿದಿರಿ. ಈ ಕಾರ್ಯಕ್ರಮಕ್ಕೆ ನನ್ನನ್ನು ಕೂಡ ಭಾಗವಹಿಸಕ್ಕೆ ಅವಕಾಶ ಮಾಡಿಕೊಟ್ಟಿದ್ದೀರಿ. ಅದೇ ರೀತಿ ನಗರಸಭೆಯ ಅಧ್ಯಕ್ಷರು, ನಗರಸಭೆಯ ಉಪಾಧ್ಯಕ್ಷರು ಮತ್ತೆ ನಮ್ಮ ಈ ಶಾಲೆಯ ಅಧ್ಯಕ್ಷರಾದಂತ ಶೈಲಜಾ ಅವರು ಮತ್ತೆ ಎಲ್ಲ ಮುಖಂಡರುಗಳು ಕೂಡ ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದಾರೆ. ಹೆಸರು ಹೇಳೋದು ಲೇಟ್ ಆಗ್ತದೆ, ಬಿಸಿಲಿದೆ, ಮಕ್ಕಳಿಗೆ ತೊಂದರೆ ಆಗ್ತಾ ಇದೆ. ಇವತ್ತು ಈ ಕ್ರೀಡೆ ಇವತ್ತು ತುಂಬಾ ಮುಖ್ಯವಾಗಿದೆ. ಇವತ್ತು ತಾಲೂಕು ಮಟ್ಟದ ಕ್ರೀಡಾಕೂಟವನ್ನ ಇಲ್ಲಿ ಆಯೋಜನೆ ಮಾಡಿದಿರಿ. ಇವತ್ತು ತಾಲೂಕು ಮಟ್ಟದಿಂದ ಜಿಲ್ಲಾ ಮಟ್ಟ ಆಗಿರ್ಬೋದು, ರಾಜ್ಯ ಮಟ್ಟ ಮಟ್ಟಕ್ಕೆ, ರಾಷ್ಟ್ರ ಮಟ್ಟಕ್ಕೆ, ಅಂತಾರಾಷ್ಟ್ರೀಯ ಮಟ್ಟಕ್ಕೆ ನಮ್ಮ ಕೀರ್ತಿಯನ್ನ, ನಮ್ಮ ತಾಲೂಕಿನ ಗೌರವವನ್ನ ತಗೊಂಡೋಗಂತ ಒಂದು ಜವಾಬ್ದಾರಿ ನಮ್ಮ ಯುವಕರಿಗೆ ಇದೆ. ಯಾವುದೇ ರಂಗದಲ್ಲಿ ಮುಂದುವರೆದ್ರೆ, ಮುಂದೆ ಬಂದ್ರೆ ಆ ಗೌರವ ಯಾರಿಗೆ ಸಲ್ತದೆ ಅಂದ್ರೆ ಇದು ಮಾಲೂರು ತಾಲೂಕು ಸಲ್ತದೆ. ಅಂತ ಒಂದು ಅವಕಾಶವನ್ನ ನಮ್ಮ ತಾಲೂಕಲ್ಲಿ ತಾವೆಲ್ಲರೂ ಕೂಡ ತಗೊಬೇಕು. ನಿಮಗೆಲ್ಲರಿಗೂ ಕೂಡ ಈ ಕ್ರೀಡೆಯಲ್ಲಿ ಯಶಸ್ಸು ಸಿಗಲಿ. ಮತ್ತೆ ನೀವು ನಮ್ಮ ತಾಲೂಕಿನ ಗೌರವನ್ನ ರಾಷ್ಟ್ರ ಮತ್ತೆ ಅಂತಾರಾಷ್ಟ್ರೀಯ ಮಟ್ಟಕ್ಕೆ ಕೂಡ ಹೋಗ್ಲಿ ಅಂತ ನಾನು ಹಾರೈಸ್ತಾ, ವಿಶೇಷವಾಗಿ ಇವತ್ತು ಈ ಕಾರ್ಯಕ್ರಮ ಆಯೋಜನೆ ಮಾಡಿದಂತ ಎಲ್ಲ ನಮ್ಮ ಇಲಾಖೆಯ ಅಧಿಕಾರಿಗಳು ಮತ್ತೆ ಎಲ್ಲರ ಸಹಕಾರವನ್ನ ತಗೊಂಡು ಈ ಕ್ರೀಡೆ ಕಾರ್ಯಕ್ರಮವನ್ನು ಆಯೋಜನೆ ಮಾಡಿದ್ದಾರೆ. ಆ ಮುಂದಿನ ದಿನಗಳಲ್ಲಿ ಈ ರೀತಿ ಕ್ರೀ- ಕ್ರೀಡೆಗಳಿಗೆ ಪ್ರೋತ್ಸಾಹ ಕೊಡಂತವ್ರು. ಅವಾಗ ನಮ್ಮ ಸ್ನೇಹಿತರು ಹೇಳ್ತಾ ಇದ್ರು, ಕ್ರೀಡೆಗೆ ಪ್ರೋತ್ಸಾಹ ಕೊಡೋದು ಮತ್ತೆ ಸಾಮಾನ್ಯ ವರ್ಗದ ಮಕ್ಕಳಿಗೆ ಎಜುಕೇಶನ್ಗೆ ಸಹಕಾರ ಕೊಡೋದು ನಮ್ಮ ಕುಟುಂಬ ಮೊದಲಿಂದ ಕೂಡ ಇದೆ. ಅದೇ ರೀತಿ ಇದನ್ನ ಮುಂದುವರಿಸಿಕೊಂಡು ಕ್ರೀಡೆ ಮತ್ತೆ ಯಾವುದೇ ಒಂದು ಶಾಲೆಗೆ ಹೋಗುತ್ತಾ ಮಕ್ಕಳಿಗೆ ತೊಂದರೆ ಆಗದ ಆದ ಸಂದರ್ಭದಲ್ಲಿ ಯಾವುದೇ ರೀತಿಯ ಅನುಕೂಲ ಬೇಕಾದ್ರೂ ಕೂಡ ಸಹಕಾರ ಕೊಡುವಂತದ್ದು ಕೂಡ ನಾವು ಮುಂದುವರಿಸಿಕೊಂಡು ನಮ್ಮ ತಾಲೂಕಿನ ಸೇವೆಯನ್ನ ಮಾಡುತ್ತಾ ಒಂದು ಜವಾಬ್ದಾರಿ ನಮ್ಮ ತಾಲೂಕಿನ ಜನತೆ ಏನು ಕೊಟ್ಟಿದ್ದಾರೆ ಆ ನಂಬಿಕೆಯನ್ನು ಉಳಿಸ್ಕೊಂಡು ಕೆಲಸ ಮಾಡ್ಕೊಂಡು ಹೋಗ್ತೀನಿ. ನಾನು ಕೂಡ ನಿಮ್ ಜೊತೆಯಲ್ಲಿ ಇರ್ತೀನಿ. ಯಾವುದೇ ಸಂದರ್ಭದಲ್ಲಿ ನಿಮ್ಗೆ ಯಾವುದೇ ರೀತಿಯಲ್ಲಿ ಸಹಕಾರ ಬೇಕಾದ್ರೆ ನಮ್ಮ ಸ್ಥಳೀಕ ನಮ್ಮ ನಂಜೇಗೌಡರು ಇದ್ದಾರೆ ಅನ್ನೋ ನಂಬಿಕೆ ಇಟ್ಕೊಳ್ರಿ. ಆ ನಂಬಿಕೆ ನಾನು ಮುಂದುವರಿಸ್ತೀನಿ. ನಮಸ್ಕಾರ.
ಕಾಲೇಜುಗಳ ಭಾಗವಹಿಸುತ್ತಿರುವ ನಾವು ಕ್ರೀಡಾ ನಿಯಮಗಳಿಗೆ ನಿರ್ಣಾಯಕರ ನಿರ್ಣಯಕ್ಕೆ ಮನ್ನಣೆ ಕೊಟ್ಟು ತಾಲೂಕಿನ.